ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕಲಕೇರಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ತಾಲೂಕು ಉಪಾಧ್ಯಕ್ಷರಾದ ರಹಿಮಾನ ಸಾಬ ಹಳ್ಳಿಗಳಿಗೆ ಭೇಟಿ ನೀಡಿ congress ಪಕ್ಷದ ಅಭ್ಯರ್ಥಿಯಾದ ಪ್ರೊಫೆಸರ್ ರಾಜು ಅಲಗೂರ್ ಅವರ ಪರವಾಗಿ ಮತಯಾಚನೆ ಮಾಡಿದ್ರು. congress ಪಕ್ಷ ನೀಡಿರುವಂತಹ ಗ್ಯಾರಂಟಿ ಯೋಜನೆಗಳ ಕಾರ್ಡ್ಗಳನ್ನು ನೀಡಿ congress ಗೆ ಮತ ನೀಡುವಂತೆ ಮನವಿ ಮಾಡಿದ್ರು.
ಇಲ್ಲ ಬರ್ತಾ ಜೋರಾಗಿ ಹೇಳ್ರಿ. ಬಸ್ ಫ್ರೀ ತಿರ್ಗಾಡ್ತಿರಲ್ಲ. ನಾಳೆ ಏಳನೇ ತಾರೀಕಿಗೆ, ಮೇ ಏಳನೇ ತಾರೀಕಿಗೆ ರಾಜು ಅಲ್ಗೂರ್ ಅವ್ರು ನಿಂತಾರ congress ದಿಂದ. ಎಲ್ಲರೂ ನಿಮ್ ನಿಮ್ ಬೂತಿಗೆ ಹೋಗಿ ಮತದಾನ ಕಂಪಲ್ಸರಿ ಮಾಡ್ಬೇಕು. ಯಾವ್ದಕ್ ಮಾಡ್ಬೇಕು? congress ಕ.
congress ಹಾಕಿದ್ರ ಅಂದ್ರ ಏಳು ಸಾವಿರ, ಇದು ಎರಡ್ ಸಾವಿರ ಅದ್ರ ಕೂಡ ಎಂಟೂವರೆ ಸಾವಿರ ರೂಪಾಯಿ ಟೋಟಲ್ ತಿಂಗಳಿಗೆ ಹತ್ತುವರೆ ಸಾವಿರ ರೂಪಾಯಿ ಪ್ರತಿ ಹೆಣ್ ಮನಿ ಹೆಣ್ಮಕ್ಳಿಗೆ ಬರ್ತಾವ್ರಿ ಇವು. ಎರಡೂವರೆ ಸಾವಿರ ಕೂಡ ಯಾರು ನೆನಪಲ್ಲ ರೀ, ಎಲ್ಲಾರು ಕರ್ಕೊಂಡು ಹಾಕ್ರಿ.
ಹಾ, ಬಡವರ ಸರ್ಕಾರ ಅದು ಇದು ಮಾಡ್ತಿಲ್ವಾ?